ಸುದ್ದಿಗೋಷ್ಠಿಯಲ್ಲಿ ವಿವರಣೆ ಮಾಡಿರೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ, ಗಡಿಯಲ್ಲಿ ದಾಳಿಗೆ ಮಾಡೋದಕ್ಕೆ ಯತ್ನ ಮಾಡಿದೆ ಪಾಕಿಸ್ತಾನ, ನಾಗರಿಕರನ್ನ ಹೊಡೆದಿದೆ. ನಮ್ಮ ಭಾರತದ ನಾಗರಿಕರನ್ನ ಪಾಕಿಸ್ತಾನ ಕೆರಳಿಸಿರೋದ್ರಿಂದಾನೆ ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ಮುನ್ನೂರರಿಂದ ನಾನೂರು ಡ್ರೋನ್ ಅನ್ನ ಬಳಕೆ ಮಾಡಿದೆ. ಇದರಲ್ಲಿ ಟರ್ಕಿ ನಿರ್ಮಿತ ಡ್ರೋನ್ಗಳನ್ನು ಕೂಡ ಪಾಕಿಸ್ತಾನ ಬಳಕೆ ಮಾಡಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಹೀಗಾಗಿನೇ ಇನ್ನು ಸಿಂಧೂ ನದಿ ನೀರಿನ ಒಪ್ಪಂದದ ಕುರಿತಾಗಿಯೂ ಕೂಡ ಸರ್ಕಾರ ಈಗ ಪರಿಶೀಲನೆ ಮಾಡ್ತಾ ಇದೆ. ಅದರಲ್ಲೂ ಕೂಡ ಸದ್ಯ ಪ್ರಾಥಮಿಕವಾಗಿ ಗೊತ್ತಾಗಿರುವಂತದ್ದು ಉರಿ ಪ್ರದೇಶ, ಪೂಂಚ್ ಪ್ರದೇಶ, ರಾಜ್ವರಿ, ಉಧಂಪುರ್, ಜಮ್ಮು ಕಾಶ್ಮೀರದ ಭಾಗಗಳಲ್ಲಿ ದಾಳಿ ಮಾಡಿದೆ. ಹಾಗಾಗಿ ಸದ್ಯ ಸುಳ್ಳು ಸುದ್ದಿಗಳನ್ನ ಕೂಡ ಹಬ್ಬಿಸ್ತಾ ಇದೆ ಪಾಕಿಸ್ತಾನ. ಈ ಬಗ್ಗೆಯೂ ಕೂಡ ವಿವರಣೆ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಕಮ್ಯುನಲ್ ಆಗಿ ಅಂದ್ರೆ ರಿಲಿಜಿಯಸ್ ಸೆಂಟಿಮೆಂಟ್ ಜೊತೆ ಒಂದಿಷ್ಟು ಆಟ ಆಡೋದಕ್ಕೆ ಬಹಳ ಪ್ರಮುಖವಾಗಿ ಗುರುದ್ವಾರ, ದೇವಸ್ಥಾನಗಳು, ಕಾನ್ವೆಂಟ್ಗಳು, ಕ್ರೈಸ್ತ ಶಾಲೆಯ ಮೇಲೂ ಕೂಡ ದಾಳಿ ಮಾಡಿದೆ. ನಮ್ಮ ಭಾರತದ ಇಬ್ಬರು ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ ಈ ದಾಳಿಯಲ್ಲಿ. ಹಾಗಾಗಿ ಮುನ್ನೂರರಿಂದ ನಾನೂರು ಡ್ರೋನ್ ಬಳಕೆ ಮಾಡಿದೆ ಪಾಕಿಸ್ತಾನ. ಮೇ ಏಳನೇ ತಾರೀಕಿನಂದು ಕ್ರೈಸ್ತ ಶಾಲೆ ಕಾನ್ವೆಂಟ್ ಮೇಲೆ ದಾಳಿ ಮಾಡಿದೆ. ಈ ಹೊತ್ತಿನಲ್ಲಿ ಬಹಳ ಗಂಭೀರವಾಗಿ ಇಬ್ಬರು ಪೋಷಕರು ಆ, ಅವ್ರಿಗೆ ಗಾಯಗಳಾಗಿದೆ. ಜೊತೆಲಿ ಇಬ್ಬರು ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಶಾಲೆ ಬಂದ್ ಮಾಡಿರೋದ್ರಿಂದಾಗಿನೇ ಹೆಚ್ಚಿನ ಸಾವು ನೋವುಗಳೆಲ್ಲವೂ ಕೂಡ ಸ್ಟಾಪ್ ಆಗಿದೆ. ಇಲ್ಲಂತಂದ್ರೆ ಬೇರೆ ರೀತಿಯಾದಂತ ಒಂದು ತಿರುವು ಪಡ್ಕೊಳ್ತಾ ಇತ್ತು. ಹೀಗಾಗಿ ರೆಸ್ಪಾನ್ಸಿಬಲ್ ಆಗಿ ಸಿವಿಲ್ ಏರ್ ಸ್ಪೇಸ್ಗಳನ್ನ ಅಂದ್ರೆ ನಿರ್ಬಂಧಿತ ಇರುವಂತಹ ವಾಯು ಪ್ರದೇಶದಲ್ಲೂ ಕೂಡ ದಾಳಿ ಮಾಡಿ ಎಲ್ ಒ ಸಿ ಭಾಗದಲ್ಲಿ, ಅಂತಾರಾಷ್ಟ್ರೀಯ ಗಡಿಯಲ್ಲಿ, ಜೊತೆಯಲ್ಲಿ ವಾರ ಭಾರತದ ಒಳಗೆ ಒಟ್ಟು ಮೂವತ್ತ ಆರು ಕ್ಷಿಪಣಿಗಳನ್ನ ಭಾರತದ ಮೇಲೆ ಹಾರಿಬಿಟ್ಟಿದೆ ಪಾಕಿಸ್ತಾನ ಅನ್ನೋದು ಸದ್ಯ ಆಗಿರುವಂತಹ ಪ್ರಮುಖ ಸುದ್ದಿಗೋಷ್ಠಿಯಲ್ಲಿ ವಿವರಿಸಿದ್ದಾರೆ. ಆದ್ರೆ ಈ ಎಲ್ಲ ದಾಳಿಗಳನ್ನು ಕೂಡ ಭಾರತ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದೆ. ಆ ಎಲ್ಲದಕ್ಕೂ ಕೂಡ ಕೌಂಟರ್ ಕೊಡುವಂತ ಕೆಲಸ ಮಾಡಿತ್ತು. ಹಾಗೆ ಹೇಳ್ತಿದ್ದಂತೆ ಮೇ ಏಳನೇ ತಾರೀಕಿನಂದು ಕ್ರೈಸ್ತ ಶಾಲೆ ಮೇಲೆ ಪಾಕಿಸ್ತಾನ ದಾಳಿ ನಡೆಸಿತ್ತು. ಆ ಹೊತ್ತಿನಲ್ಲಿ ನಾಲ್ವರು ವಿದ್ಯಾರ್ಥಿಗಳ ಮೇಲೆ ಬಾಂಬ್ ಬಿದ್ದಿತ್ತು. ಪಾಕಿಸ್ತಾನ ಮಾಡಿರುವಂತಹ ದಾಳಿ ಇದು. ಆದರೆ ಆ ಎಲ್ಲ ಬೇರೆ ಬೇರೆ ಇತರ ದಾಳಿಗಳನ್ನ ಕೂಡ ನಿಷ್ಕ್ರಿಯ ಮಾಡುವುದು, ನಿಗ್ರಹ ಮಾಡುವಂತ ಕೆಲಸ ಮಾಡಲಾಗಿದೆ. ಹೀಗಾಗಿನೇ ಅನೇಕ ಏರ್ ಸ್ಪೇಸ್ ಅಲ್ಲೂ ಕೂಡ ವೈಲೇಷನ್ ಮಾಡಿದ್ದಾರೆ. ನಿರ್ಬಂಧ ಇರುವಂತ ವಾಯು ಪ್ರದೇಶದಲ್ಲಿ ಅಲ್ಲಿ ಹೋಗಿ ಒಂದಿಷ್ಟು ವಿಕ್ಟಿಮ್ ಕಾರ್ಡ್ಗಳನ್ನ ಪ್ಲೇ ಮಾಡೋದಕ್ಕೆ ನೋಡಿದ್ದಾರೆ. ಮೂವತ್ತ ಆರು ವಿವಿಧ ಪ್ರದೇಶದಲ್ಲೂ ಕೂಡ ಇಂಟರ್ನ್ಯಾಷನಲ್ ಬಾರ್ಡರ್ ಇರ್ಬೋದು, ಎಲ್ ಒ ಸಿ ಇರ್ಬೋದು, ಇಲ್ಲೆಲ್ಲಾ ಕಡೆ ದಾಳಿ ಮಾಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಈಗ ಗೊತ್ತಾಗ್ತಾ ಇದೆ. ಹೀಗಾಗಿನೇ ಉರಿ ಸೆಕ್ಟರ್ ಇರ್ಬೋದು, ಪೂಂಚ್ ಭಾಗಗಳಿರ್ಬೋದು, ರಾಜ್ಪುರಿ, ಉಧಂಪುರ್, ಜಮ್ಮು ಕಾಶ್ಮೀರದ ಇತರ ಭಾಗಗಳಲ್ಲಿ ದಾಳಿ ಮಾಡಿದೆ. ಹಾಗಾಗಿನೇ ಅದಕ್ಕೆ ಪ್ರತಿ ದಾಳಿ ಎನ್ನುವಂತೆ ಭಾರತ ದಾಳಿ ಮಾಡಿ ಮುಟ್ಟು ನೋಡ್ಕೊಳ್ಳುವಂತ ರೀತಿಯಲ್ಲಿ ಕೊಟ್ಟಿದೆ ಅನ್ನೋ ನಿಟ್ಟಿನಲ್ಲಿ ಸತ್ತ ಆಪರೇಷನ್ ಸಿಂಧೂರದ ಕಾರ್ಯಾಚರಣೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಅನ್ನುವ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಜೊತೆಯಲ್ಲಿ ಅಮೆರಿಕ ಗೃಹ ಕಾರ್ಯದರ್ಶಿಗಳ ಜೊತೆಯೂ ಕೂಡ ಈ ಕುರಿತಾಗಿ ಚರ್ಚೆ ಮಾಡ್ತೀವಿ. ಅಂದ್ರೆ ಮುನ್ನೂರರಿಂದ ನಾನ್ನೂರು ಡ್ರೋನ್ ಅನ್ನ ಬಳಕೆ ಮಾಡಿತ್ತು ಪಾಕಿಸ್ತಾನ ಈ ದಾಳಿ ಮಾಡೋದಕ್ಕೆ.
ಆದ್ರೆ ಅವೆಲ್ಲವನ್ನ ನಿಗ್ರಹ ಮಾಡುವಂತ ಕೆಲಸ ಭಾರತ ಮಾಡಿದೆ. ಅದರಲ್ಲೂ ಕೂಡ ಪಾಕಿಸ್ತಾನ ಟರ್ಕಿ ನಿರ್ಮಿತ ಡ್ರೋನ್ ಅನ್ನ ಬಳಕೆ ಮಾಡಿತ್ತು ಅನ್ನೋದು ಪ್ರಾಥಮಿಕ ಹಂತವಾಗಿ ತಿಳಿಸಿದೆ. ಹೀಗಾಗಿ ವಿತ್ ಡೇಟಾ ಅದರ ಚಿತ್ರಣಗಳನ್ನು ಕೂಡ ವಿವರಣೆಯ ಹೊತ್ತಿನಲ್ಲಿ ಕರ್ನಲ್ ಖುರೇಶಿ ಅವರು ಅದನ್ನೇ ಮುಂದಿಟ್ಟಿದ್ರು. SofiyaQureshi ಅವರು ಆ ಡಾಕ್ಯುಮೆಂಟ್ಗಳನ್ನ ತೋರಿಸಿದ್ರು. ಎಸ್, ಇಂಥ ಹೊತ್ತಿನಲ್ಲಿ ಇಂಥ ಅಕ್ಯುರೇಟ್ ಆಗಿರುವಂತ ಟೈಮ್ ಅಲ್ಲಿ ಆ ಡೇಟಾಗಳನ್ನ ಮುಂದಿಟ್ಕೊಂಡು ಪ್ರದರ್ಶನ ಮಾಡಿದ್ರು. ಹೌದು, ಈ ರೀತಿಯಾಗಿ ಮಾಡಿದ್ದಾರೆ. ಯಾಕಂದ್ರೆ ಇಷ್ಟೆಲ್ಲಾ ದಾಳಿ ಆದ್ರೂ ಕೂಡ ಸುಳ್ಳು ಸುದ್ದಿ, ಅವರದ್ದೇ ಆದಂತ ಪ್ರೊಪಗಂಡವನ್ನ ಪಾಕಿಸ್ತಾನ ಸಾರಿ ಸಾರಿ ಹೇಳ್ತಿದೆ. ಹಾಗಾಗಿಲ್ಲ, ನಾವೇ ಅವ್ರಿಗೆ ಹೊಡೆದಿದ್ವಿ, ನಮ್ಮ ಮೇಲೆ ಹಂಗ ದಾಳಿ ಮಾಡಿದ್ರು, ಹಿಂಗ್ ದಾಳಿ ಮಾಡಿದ್ರು ಅನ್ನೋದಾಗಿ ಸುಳ್ಳು ಸುದ್ದಿಯನ್ನ ಬಿತ್ತರಿಸ್ತಾ ಇದೆ. ಹೀಗಾಗಿನೇ ಅಂದ್ರೆ ಜಗತ್ತಿನ ಮುಂದೆ ಅದರ ಅಸಲಿ ಮುಖವಾಡ ಈಗಾಗಲೇ ಬಯಲಾಗಿರುವಂತದ್ದು. ಹೀಗಾಗಿ ಎಲ್ಲ ದಾಳಿಗಳನ್ನ ನಿಗ್ರಹ ಮಾಡಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ ಜೊತೆ ಡಿಜಿಟಲ್ ಎಡಿಟರ್ ದಿಲೀಪ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಎಸ್ ದಿಲೀಪ್, ಬಹಳ ಇಡೀ ದೇಶದ ಜನ ಕಾಯ್ತಾ ಇದ್ರು ಈ ಪ್ರೆಸ್ ಮೀಟ್ ಅಲ್ಲಿ ಏನ್ ಬ್ರೀಫಿಂಗ್ ಆಗುತ್ತೆ ಅನ್ನೋದು. ಸದ್ಯ ಪ್ರೆಸ್ ಮೀಟ್ ಮಾಡಿದ್ದಾರೆ, ಇದರ ಪ್ರಮುಖ ಹೈಲೈಟ್ಸ್ ಗಳನ್ನ ಮುಂದೆ ವಿವರಿಸ್ತಾ ಹೋಗೋದಾದ್ರೆ ದಿಲೀಪ್.
ನೋಡಿ ಅಖಿಲೇಶ್, ಈ ಒಂದು ಪ್ರೆಸ್ ಮೀಟ್ ಏನಿದೆ, ವಿದೇಶಾಂಗ ಇಲಾಖೆ ಮತ್ತು ಸೇನೆಯ ಒಂದು ಜಂಟಿ ಸುದ್ದಿಗೋಷ್ಠಿ. ಈ ಸುದ್ದಿಗೋಷ್ಠಿಯಲ್ಲಿ ಪಾಕಿಸ್ತಾನದ ಸಮಸ್ತ ಕುತಂತ್ರಗಳನ್ನ ಎಳೆ ಎಳೆಯಾಗಿ ಮತ್ತೆ ಸಾಕ್ಷಿ ಸಮೇತ ಬಿಚ್ಚಿಡುವಂಥ ಕೆಲಸವನ್ನು ಭಾರತ ಮಾಡಿದೆ. ಈ ಒಂದು ಪ್ರೆಸ್ ಮೀಟು ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಮಹತ್ವ ಪಡೆದಿರುತ್ತೆ. ಯಾಕೆಂದರೆ ಇಡೀ ವಿಶ್ವಕ್ಕೆ ಪಾಕಿಸ್ತಾನದ ಕುತಂತ್ರಗಳನ್ನು ಒಂದೊಂದಾಗಿ ಬಿಚ್ಚಿಡುವಂಥ ಕೆಲಸನ ಇವತ್ತು ವಿದೇಶಾಂಗ ಇಲಾಖೆ ಮತ್ತು ಸೇನೆ ಮಾಡಿದೆ. ಮೊದಲಿಗೆ ಭಾರತ ಏನು ಪದೇ ಪದೇ ಹೇಳ್ತಾ ಬರ್ತಾ ಇದೆ, ಪಾಕಿಸ್ತಾನ ಒಂದು ಭಾರತದ ವಿರುದ್ಧ ಭಾರತದಲ್ಲಿ ಕೋಮು ದ್ವೇಷವನ್ನು ಹರಡೋದಕ್ಕೆ ಮತ್ತು ಕೋಮು ಗಲಭೆಯನ್ನು ಸೃಷ್ಟಿಸೋದಕ್ಕೆ ಏನೊಂದು ಪ್ರಯತ್ನ ಪಡ್ತಿದೆ ಅದನ್ನು ಸಾಕ್ಷಿ ಸಮೇತವಾಗಿ ಹೇಳಿದೆ. ಅದು ಯಾವ ರೀತಿ ಅಂದರೆ, ಪಹಲ್ಗಾಮ್ ದಾಳಿಯಲ್ಲಿ ನೀನು ಹಿಂದೂನಾ ಅಂತ ಕೇಳಿ ಹೊಡೆದಿದ್ದು, ಅದು ಮೊದಲನೇದು. ಎರಡನೇದು, ಭಾರತ ಯಾವಾಗ ಆಪರೇಷನ್ ಸಿಂಧೂರ್ ನಡೆಸಿ ಪ್ರತಿ ದಾಳಿ ನಡೆಸಿದಾಗ ಆಗ ಕೂಡ ಭಾರತದ ಗುರುದ್ವಾರದ ಮೇಲೆ ದಾಳಿ ನಡೆಸ್ತು, ಮತ್ತೆ ಈ ದಾಳಿಯ ಹೊಣೆಯನ್ನು ಪಾಕಿಸ್ತಾನ ಹೊತ್ಕೊಂಡಿಲ್ಲ. ಈ ಮೂಲಕ ಏನಂದ್ರೆ ಗುರುದ್ವಾರದ ಮೇಲೆ ಭಾರತನೇ ದಾಳಿ ನಡೆಸಿದೆ ಅಂತ ಜನ ಭಾವಿಸ್ಲಿ ಅಂತ ಪ್ರಯತ್ನ ಪಟ್ಟಿತ್ತು. ಅದನ್ನು ಕೂಡ ಒಂದು ಬಟಾಬೈಲ್ ಮಾಡಾಕಿದೆ ಇವತ್ತಿನ ಪ್ರೆಸ್ ಮೀಟ್. ಮತ್ತೊಂದೇನೆಂದ್ರೆ, ಪಾಕಿಸ್ತಾನ ಹಮಾಸ್ ಮಾದರಿಯಲ್ಲಿ ದಾಳಿ ನಡೆಸಿದೆ ಅನ್ನೋದನ್ನ ಪರೋಕ್ಷವಾಗಿ ಪ್ರಸ್ತಾಪ ಮಾಡಿದೆ. ಅಂದ್ರೆ ಪಾಕಿಸ್ತಾನ ಒಟ್ಟು ಮುನ್ನೂರಿಂದ ನಾನ್ನೂರು ಡ್ರೋನ್ಗಳನ್ನು ಬಳಸಿದೆ ಮತ್ತೆ ನಲವತ್ತು ಮಿಸೈಲ್ಗಳನ್ನು ದಾಳಿ ಮಾಡಿದೆ. ಅಂದ್ರೆ ಈ ಎಲ್ಲ ದಾಳಿಗಳನ್ನು ಭಾರತ ಯಶಸ್ವಿಯಾಗಿ ತಡೆಗಟ್ಟಿದೆ. ಆದರೆ ಕೆಲವೊಂದು ಕಡೆ ಹಾನಿ ಕೂಡ ಆಗಿದೆ. ಅದರಲ್ಲೂ ಕೂಡ ಪಾಕಿಸ್ತಾನ ಕ್ರೈಸ್ತ ಶಾಲೆಯನ್ನು ಗುರಿಯಾಗಿಸಿ ದಾಳಿ ನಡೆಸಿದೆ. ಅದೃಷ್ಟವಶಾತ್ ಪಾಕಿಸ್ತಾನ ದಾಳಿ ನಡೆದಾಗ ಶಾಲೆ ನಡೀತಿರ್ಲಿಲ್ಲ. ಆದರೆ ಇಬ್ಬರು ವಿದ್ಯಾರ್ಥಿಗಳ ಮನೆ ಮೇಲೆ ದಾ ಮನೆ ಮೇಲೆ ಬಾಂಬ್ ಬಿದ್ದಿದೆ. ಹಂಗಾಗಿ ಇಬ್ಬರು ವಿದ್ಯಾರ್ಥಿಗಳು ಅವರ ಪೋಷಕರು ಸಾವನ್ನಪ್ಪಿದ್ದಾರೆ, ಒಬ್ಬರು ನನ್ನ ಕೂಡ ಸಾವನ್ನಪ್ಪಿದ್ದಾರೆ. ಅಂದರೆ ಕ್ರೈಸ್ತ ಧರ್ಮ ಪ್ರಚಾರಕರು. ಅಂದರೆ ಒಂದು ಧಾರ್ಮಿಕ ಕೇಂದ್ರಗಳು, ಶೈಕ್ಷಣಿಕ ಕೇಂದ್ರಗಳ ಮೇಲೆ ಪಾಕಿಸ್ತಾನ ದಾಳಿ ನಡೆಸಿದೆ ಅನ್ನೋದನ್ನ ಸಾಬೀತು ಮಾಡಿದೆ, ಸಾಕ್ಷಿ ಸಮೇತ ಭಾರತ ಇಟ್ಟಿದೆ. ಜೊತೆಯಲ್ಲೇ ಇನ್ನೊಂದು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಗಮನಿಸಬೇಕಾಗಿರೋದು, ನಿನ್ನೆ ಏನು ಇಡೀ ದಿನ ಸುದ್ದಿ ಆಯಿತು, ಪಾಕಿಸ್ತಾನದ ಲಾಹೋರ್ ಮೇಲೆ, ಕರಾಚಿ ಮೇಲೆ, ಇಸ್ಲಾಮಾಬಾದ್ ಮೇಲೆ ಭಾರತದ ಡ್ರೋನ್ ದಾಳಿಗಳು ನಡೆದಿದೆ ಅಂತ. ಈ ಕುರಿತಾಗಿ ಒಂದು ಸೂಚ್ಯವಾದ ಮಾಹಿತಿಯನ್ನಷ್ಟೇ ಕೊಟ್ಟು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಮುಂದೆ ಹಾಕಲಾಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ ಇಲ್ಲ. ಯಾಕೆಂದರೆ ಈ ಒಂದು ದಾಳಿಯಲ್ಲಿ ಏನೇನು ಕ್ಯಾಶುಯಾಲಿಟೀಸ್ ಆಯಿತು, ಅಂದರೆ ಏನೇನು ಹಾನಿ ಆಯಿತು, ಏನು ಜೀವ ಹಾನಿ ಆಯಿತು, ಅದ್ರ ಬಗ್ಗೆ ಭಾರತಕ್ಕೆ ಮಾಹಿತಿ ಇಲ್ದಲೇ ಇರೋ ಕಾರಣದಿಂದಾಗಿ ಅದ್ರ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿಯನ್ನು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ನೀಡಿಲ್ಲ. ಒಟ್ಟಿನಲ್ಲಿ ಈ ಸುದ್ದಿಗೋಷ್ಠಿಯ ಸಾರಾಂಶ ಏನಂದರೆ, ಪಾಕಿಸ್ತಾನದ ಬಣ್ಣ ಬಯಲು ಮಾಡಿದೆ ಭಾರತ ಅಂತ ಹೇಳ್ಬೋದು.
ಜೊತೆಯಲ್ಲಿ ಟರ್ಕಿಯಿಂದವೂ ಕೂಡ ಡ್ರೋನ್ಗಳನ್ನ ಕೊಟ್ಟಿರೋ ವಿಚಾರ ಕೂಡ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು. ಅಂದ್ರೆ ಟರ್ಕಿ ಬಹಳ ಸ್ಪಷ್ಟವಾಗಿ ಸಪೋರ್ಟ್ ಮಾಡ್ತೀನಿ ಅನ್ನೋದು ಬಟಾ ಬಯಲಾಗಿದೆ ಅಲ್ವಾ ದಿಲೀಪ್?
ಹೌದು, ಈಗ ನೋಡಿ, ಈ ಒಂದು ಮುನ್ನೂರಿಂದ ನಾನ್ನೂರು ಡ್ರೋನ್ಗಳನ್ನ ಏನು ಬಳಸಿದ್ರು ಪಾಕಿಸ್ತಾನ, ಅದರದ ಅವಶೇಷಗಳು ಭಾರತಕ್ಕೆ ಸಿಕ್ಕಿದೆ. ಆ ಒಂದು ಅವಶೇಷಗಳನ್ನ ಅಧ್ಯಯನ ಮಾಡೋ ಸಂದರ್ಭದಲ್ಲಿ ಈ ಇದು ಕಂಟ್ರಿ ಆಫ್ ಆರಿಜಿನ್, ಅಂದರೆ ಈ ಡ್ರೋನ್ಗಳ ಮೂಲ ಎಲ್ಲಿ ನಿರ್ಮಾಣ ಆಯಿತು ಅಂದರೆ ಅದು ಟರ್ಕಿ ಅಂತ ಗೊತ್ತಾಗಿದೆ ಭಾರತಕ್ಕೆ. ಇದು ವಿಶ್ವಮಟ್ಟದಲ್ಲಿ ಟರ್ಕಿಯನ್ನು ಕೂಡ ಕಟ್ಟಾಕೋದಕ್ಕೆ ಭಾರತಕ್ಕೆ ಒಂದು ಒಳ್ಳೆ ಅಸ್ತ್ರ ಸಿಕ್ಕದಂಗಾಗಿದೆ. ಮತ್ತು ಟರ್ಕಿ ನಿರ್ಮಿತವಾದಂಥ ಈ ಡ್ರೋನ್ಗಳನ್ನು ಬಳಸಿಕೊಂಡು ಪಾಕಿಸ್ತಾನ ದಾಳಿ ನಡೆಸಿದೆ. ಪಾಕಿಸ್ತಾನಕ್ಕೆ ಈ ಮೂಲಕ ಟರ್ಕಿ ಶಸ್ತ್ರಾಸ್ತ್ರ ಸರಬರಾಜನ್ನು ಮಾಡಿದೆ ಅಂತ ಗೊತ್ತಾಗಿದೆ. ಈಗ ಪಾಕಿಸ್ತಾನ ಚೀನಾದಿಂದ ಶಸ್ತ್ರಾಸ್ತ್ರ ತರಿಸ್ಕೊಳುತ್ತೆ ಮತ್ತು ಸೇನಾ ಸಲಕರಣೆಗಳನ್ನ ಸಲಕರಣೆಗಳನ್ನ ತರಿಸ್ಕೊಳುತ್ತೆ ಅಂತ ಎಲ್ಲರಿಗೂ ಗೊತ್ತು. ಜೊತೆಯಲ್ಲೇ ಈ ಈ ಹಿಂದೆ ಕೂಡ ಏನೊಂದು ಟರ್ಕಿ ದೇಶದಿಂದ ಯುದ್ಧ ವಿಮಾನ ಬಂದ್ಬಿಡ್ತು, ಒಂದು ಯುದ್ಧ ನೌಕೆ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ಸುದ್ದಿಯಾಗಿತ್ತು. ಆದರೆ ಟರ್ಕಿ ಅದನ್ನು ನಿರಾಕರಿಸ್ತಾ ಬಂದಿತ್ತು. ಆದರೆ ಇವಾಗ ಡ್ರೋನ್ ಕೊಟ್ಟಿರೋದು ಟರ್ಕಿ ಅನ್ನೋದು ಸಾಬೀತಾಗಿದೆ. ಹಾಗಾಗಿ ವಿಶ್ವಮಟ್ಟದಲ್ಲಿ ಭಾರತಕ್ಕೆ ಇದು ಮತ್ತೊಂದು ಒಂದು ಬಿಗ್ ಗ್ರಿಪ್ ಅಂತ ಹೇಳ್ಬೋದು ಅಖಿಲೇಶ್.
ಸೊ ಇಷ್ಟೆಲ್ಲ ಇದ್ರೂ ಕೂಡ ಸುದ್ದಿಗೋಷ್ಠಿಯಲ್ಲಿ ಈ ಪಾಕಿಸ್ತಾನ ಸುಳ್ಳು ಹೇಳುತ್ತೆ, ಜಗತ್ತಿನ ಮುಂದೆ ಆಟ ಆಡುತ್ತೆ ಅನ್ನೋ ನಿಟ್ಟಿನಲ್ಲಿ ವಿತ್ ಪ್ರೂಫ್ ಆಗಿ ಅದರ ಡಾಕ್ಯುಮೆಂಟ್ಸ್ಗಳು, ಡೇಟಾಗಳನ್ನ ಪ್ರದರ್ಶನ ಮಾಡಿದ್ರು ಕೂಡ ಸುಳ್ಳು ಸುದ್ದಿ ಹಬ್ಬಿಸೋದನ್ನ ಪಾಕಿಸ್ತಾನ ನಿಲ್ಲಿಸುತ್ತೆ ಅನ್ನೋದನ್ನ ಖಂಡಿತವಾಗಿಯೂ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಲ್ಲ ದಿಲೀಪ್?
ನೋಡಿ, ಇವಾಗ ಡೇನಿಯಲ್ ಪರ್ಲ್ ಏನಿದ್ದಾರೆ ಅವರ ಹಂತಕರು, ಅಂದರೆ ಅವರ ಜರ್ನಲಿಸ್ಟ್ ಆಗಿದ್ರು ಡೇನಿಯಲ್ ಪರ್ಲ್, ಅವರ ಕುತ್ತಿಗೆಯನ್ನು ಕತ್ತರಿಸಿ ಕ್ಯಾಮ್ರಾ ಮುಂದೆಗಡೆ ಕುತ್ತಿಗೆಯನ್ನು ಕತ್ತರಿಸಿ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಆತ ಒಬ್ಬ ಅಮೇರಿಕನ್ ಜರ್ನಲಿಸ್ಟ್. ಆತನ ಹಂತಕರನ್ನ ಭಾರತ ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆಯ ಒಂದು ಬಾಗಲ್ಪುರ ಒಂದು ಉಗ್ರ ನೆಲೆ ಮೇಲೆ ದಾಳಿ ನಡೆಸಿ ಆ ಹಂತಕನನ್ನ ಹತ್ಯೆ ಮಾಡಿದೆ ಭಾರತೀಯ ಸೇನೆ. ಇದು ಅಮೇರಿಕಾಗೆ, ಅದರಲ್ಲೂ ಡೇನಿಯಲ್ ಪರ್ಲ್ನ ಕುಟುಂಬಸ್ಥರಿಗೆ ಇದು ನಿಜಕ್ಕೂ ಒಂದು ಒಂದು ರೀತಿ ಸಮಾಧಾನ, ನಮಗೆ ನ್ಯಾಯ ಸಿಕ್ಕಿದೆ ಅನ್ನೋ ಭಾವನೆ ಬಂದಿದೆ. ಆದರೆ ಈ ರೀತಿ ಉಗ್ರ ಪೋಷಕ ರಾಷ್ಟ್ರವನ್ನ ಪಾಕಿಸ್ತ ಪಾಕಿಸ್ತಾನ ಉಗ್ರ ಪೋಷಕ ರಾಷ್ಟ್ರ ಅನ್ನೋದು ಗೊತ್ತಿದ್ರು ಕೂಡ ಅಮೇರಿಕ ಇಷ್ಟು ದಿನ ಸುಮ್ಮನಿದ್ದಿದ್ದು ಏಕೆ ಅನ್ನೋ ಪ್ರಶ್ನೆ ಪದೇ ಪದೇ ಬರ್ತಾ ಇದೆ. ಯಾಕೆಂದ್ರೆ ಈ ಒಂದು ಪಾಕಿಸ್ತಾನ ಉಗ್ರ ರಾಷ್ಟ್ರವಾಗಿ ಬದಲಾಗೋದಕ್ಕೆ ಅಮೇರಿಕಾನೇ ಕಾರಣ ಅನ್ನೋದು ಎಲ್ಲರಿಗೂ ಗೊತ್ತಿರೋಂಥ ಸತ್ಯ. ಹೀಗಾಗಿ ಅಮೇರಿಕ ಮಾಡಿದ ಒಂದು ತಪ್ಪಿಗೆ, ಅಮೇರಿಕ ಸೃಷ್ಟಿಸಿದ ಒಬ್ಬ ರಾಕ್ಷಸಂಗೆ ಅಮೇರಿಕಾದ ಜರ್ನಲಿಸ್ಟೇ ಬಲಿಯಾದ. ಅಮೇರಿಕಾದಂಥ ದೇಶಗಳು ಈಗಲಾದ್ರೂ ಈ ಈ ಒಂದು ಸತ್ಯನ ಅರ್ಥಕೊಂಡು ಪಾಕಿಸ್ತಾನ ಒಂದು ಉಗ್ರ ರಾಷ್ಟ್ರವಾಗಿ ಏನು ಬದಲಾಗಿದೆ ಅದನ್ನು ಸರಿದಾರಿಗೆ ತರೋದಕ್ಕೆ ಭಾರತದ ಜೊತೆ ಕೈ ಜೋಡಿಸ್ಬೇಕಾದಂಥ ಸಂದರ್ಭ ಇದು ಅಖಿಲೇಶ್.
ಎಸ್, ಧನ್ಯವಾದಗಳು ದಿಲೀಪ್ ತಮ್ಮೆಲ್ಲ ಡೀಟೇಲ್ಸ್ಗೆ. ಸೊ ಒಟ್ಟಲ್ಲಿ ಈಗ ಮಹತ್ವದ ಸುದ್ದಿಗೋಷ್ಠಿ ಆಗಿದೆ. ಸುದ್ದಿಗೋಷ್ಠಿಯಲ್ಲಿ ಎಲ್ಲ ಪ್ರಮುಖ ವಿಚಾರಗಳನ್ನ ವಿವರಿಸಿದ್ದಾರೆ. ಪಾಕಿಸ್ತಾನ ಯಾವ ರೀತಿಯಾಗಿ ದಾಳಿ ಮಾಡಿತ್ತು, ಬರೋಬ್ಬರಿ ಮುನ್ನೂರರಿಂದ ನಾನ್ನೂರು ಡ್ರೋನ್ಗಳನ್ನ ದಾಳಿ ಮಾಡಿತ್ತು. ಅದ್ರವೆಲ್ಲವನ್ನ ಹೊಡೆದು ಉರುಳಿಸುವಂತ ಕೆಲಸ ನಮ್ಮ ಭಾರತ ಮಾಡಿದೆ. ಯಾವ ದಾಳಿಯೂ ಕೂಡ ಸಕ್ಸಸ್ ಆಗಿಲ್ಲ ಅನ್ನುವಂತ ವಿಚಾರವನ್ನ ಬಹಳ ಪ್ರಮುಖವಾಗಿರುವಂತಹ ಸುದ್ದಿಗೋಷ್ಠಿಯಲ್ಲಿ ಎಳೆ ಎಳೆಯಾಗಿ ವಿವರಿಸಿದೆ ಭಾರತ.